ನಮಸ್ತೆ ಸ್ನೇಹಿತರೆ, ನಾನು ಪುಷ್ಪ. ಸ್ನೇಹಿತರೆ, ಇವತ್ತಿನ ವಿಷಯ ಬಂದು ಗೆದ್ದಲು ಹುಳುವಿನ ನಿರ್ಮೂಲನೆಯನ್ನು ನಾವು ಮನೆಯಲ್ಲೇ ಹೇಗೆ ಮಾಡ್ಕೊಳ್ಬೋದು ಅಂತ ಕೇಳಿದರೆ ನಿಮಗಾಗಿ ಇಲ್ಲಿದೆ ನೋಡಿ ಕೆಲವೊಂದು ಟಿಪ್ಸ್ಗಳು. ಸ್ನೇಹಿತರೆ, ಈ ವಿಡಿಯೋವನ್ನು ಶುರು ಮಾಡೋಕ್ಕೆ ಮೊದಲು ಇದುವರೆಗೆ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋ ವಿಡಿಯೋಗಳ ನೋಟಿಫಿಕೇಷನ್ ಬಂದು ಮೊದಲು ನಿಮಗೆ ತಲುಪುತ್ತೆ. ಹಾಗಿದ್ರೆ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ಈ ಗೆದ್ದಲು ಹುಳು ಅಂತ ಹೇಳೋದು ಮನೆಯಲ್ಲಿರುವಂತಹ ಫರ್ನಿಚರ್ಸ್ ಹಾಗೂ ಕಿಟ್ಟಿಗೆ, ಬಾಗಿಲು, ಕುರ್ಚಿ ಇವುಗಳನ್ನು ಸಹ ಇದು ತಿಂದು ಕೊರೆದು ಹಾಕ್ಬಿಡುತ್ತೆ. ಹೀಗಿದ್ದಾಗ ಇದಕ್ಕೆ ರೆಮಿಡಿ ಏನು ಅಂತ ಕೇಳಿದರೆ ನೀವು ಈ ಬೋರಿಕ್ ಆ್ಯಸಿಡ್ ಪೌಡರ್ ಬರುತ್ತೆ. ಈ ಬೋರಿಕ್ ಆ್ಯಸಿಡ್ ಪೌಡರನ್ನು ಒಂದು ಸ್ಪೂನ್ ತೆಗೆದುಕೊಳ್ಳಿ. ಒಂದು ಲೋಟ ನೀರು ಅಥವಾ ಒಂದು ಕಪ್ ನೀರಿಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಇದನ್ನು ಎಲ್ಲೆಲ್ಲಿ ಗೆದ್ದಲು ಹುಳು ಇದೆ ಅಲ್ಲಿ ಸ್ಪ್ರೇ ಮಾಡ್ಕೊಳ್ತಾ ಬನ್ನಿ. ಸೊ ಇದನ್ನು ನೀವು ಸ್ಪ್ರೇ ಮಾಡೋಕ್ಕೂ ಮೊದಲು ಏನು ಮಾಡಬೇಕು ಅಂತ ಹೇಳಿದರೆ, ನೀವು ನಿಮಗೆ ನಿಮ್ಮ ಬಾಯಿಗೆ, ಕಣ್ಣಿಗೆ ಅಥವಾ ಮುಖವನ್ನು ಫುಲ್ ಕವರ್ ಆಗೋಗೆ ನಿಮಗೆ ಕೈಗೆ ಹ್ಯಾಂಡ್ ಗ್ಲೌಸ್ಗಳು, ಬಾಯಿಗೆ ಮಾಸ್ಕ್ ಇರಬಹುದು, ಮುಖಕ್ಕೆ ಮಾಸ್ಕ್ ಇರಬಹುದು, ಕಣ್ಣಿಗೆ ಗ್ಲಾಸಸ್ ಇರ್ಬೋದು. ಇದರಿಂದ ನೀವು ಫುಲ್ ಕವರ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದರೆ ಪೌಡರ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಹಾಗಾಗಿ ಇದರ ಎಫೆಕ್ಟಿವ್ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿರೋದ್ರಿಂದ ಸೊ ನೀವು ಇದನ್ನು ನಿಮಗೆ ಪ್ರಿಕಾಷನ್ಸ್ ಆಗಿ ನೀವು ಇದನ್ನೆಲ್ಲ ರೆಡಿ ಮಾಡಿಕೊಂಡು ಆ ಗೆದ್ದಲು ಹುಳುವಿಗೆ ನೀವು ಸ್ಪ್ರೇ ಮಾಡೋದ್ರಿಂದ ಗೆದ್ದಲು ಹುಳುವಿನ ನಿರ್ಮೂಲನೆ ಖಂಡಿತವಾಗಿಯೂ ಆಗುತ್ತೆ. ನೀವು ಇದನ್ನು ಮನೆಯಲ್ಲಿ ಟ್ರೈ ಮಾಡಿ. ಫ್ರೆಂಡ್ಸ್, ಬನ್ನಿ ಇನ್ನೊಂದು ಟಿಪ್ ಏನಂತ ಹೇಳಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮನೆಯಲ್ಲಿ ಸಾಮಾನ್ಯವಾಗಿ ನಿಮ್ಮ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ವಿನೆಗರ್ ಅಂತ ಹೇಳೋದು ಇದ್ದೇ ಇರುತ್ತೆ, ಹೌದಲ್ವಾ? ಈ ವಿನೆಗರ್ನ ಜೊತೆಗೆ ಒಂದು ನಿಂಬೆಹಣ್ಣನ್ನು ನೀವು ತೆಗೆದುಕೊಳ್ಳಿ. ಒಂದು ಗ್ಲಾಸ್ ವಿನೆಗರ್ಗೆ ನೀವು ಒಂದು ಕಂಪ್ಲೀಟ್ ಒಂದು ನಿಂಬೆಹಣ್ಣನ್ನು ನೀವು ಕಟ್ ಮಾಡಿ ಅದಕ್ಕೆ ರಸವನ್ನು ನೀವು ಹಿಂಡ್ಕೊಳ್ಳಿ. ಎರಡು ಮಿಕ್ಸ್ ಮಾಡಿ ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಳ್ಳಿ. ಸ್ಪ್ರೇ ಬಾಟಲ್ಗೆ ಹಾಕಿ ಎಲ್ಲೆಲ್ಲಿ ಗೆದ್ದಲು ಹುಳು ಇರುತ್ತೆ ನೀವು ಅಲ್ಲಲ್ಲಿ ಇದನ್ನು ಸ್ಪ್ರೇ ಮಾಡ್ಕೊಳ್ತಾ ಬನ್ನಿ. ಇದು ನ್ಯಾಚುರಲ್ ರೆಮಿಡಿ ಆಗಿರೋದ್ರಿಂದ ನಿಮಗೆ ಯಾವುದೇ ರೀತಿ ಸಮಸ್ಯೆ ಉಂಟಾಗೋಲ್ಲ. ಇದನ್ನೇ ಕೂಡ ನೀವು ಟ್ರೈ ಮಾಡಿ. ಗೆದ್ದಲು ಹುಳುವಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಹೇಗನ್ನಿಸ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ? ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.